ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ರಾಣಾನನ್ನ 18 ದಿನ NIA ವಶಕ್ಕೆ ನೀಡಲಾಗಿದೆ. ದೆಹಲಿಯ ಪಟಿಯಾಲ ಕೋರ್ಟ್ನಿಂದ ಮಹತ್ವದ ಆದೇಶವನ್ನ ಹೊರಡಿಸಲಾಗಿದೆ. ಸದ್ಯ ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ ಉಗ್ರನ ವಿಚಾರಣೆಯನ್ನ NIA ಅಧಿಕಾರಿಗಳು ಮಾಡಲಿದ್ದಾರೆ. ತಡರಾತ್ರಿವರೆಗೂ ಸಹ ಕೋರ್ಟ್ನಲ್ಲಿ ಹೈ ವೋಲ್ಟೇಜ್ ವಾದ ಪ್ರತಿವಾದ ನಡೆದಿದೆ. ಹೆಚ್ಚಿನ ದಿನ ಕಸ್ಟಡಿಗೆ ನೀಡುವಂತೆ ಮನವಿ ಮಾಡಲಾಯಿತು NIA ಟೀಮ್ನಿಂದ. ಉಗ್ರನಿಂದ ಮತ್ತಷ್ಟು ರಹಸ್ಯವನ್ನ ಭೇದಿಸಲಿದ್ದಾರೆ NIA ಅಧಿಕಾರಿಗಳು. ನಿನ್ನೆ ಅಮೆರಿಕಾದಿಂದ ಭಾರತಕ್ಕೆ ಗಡಿಪಾರಾದಂತಹ ರಾಣಾ ಈಗ NIA ಕಸ್ಟಡಿಯಲ್ಲಿದ್ದಾನೆ. ಹೆಚ್ಚಿನ ದಿನಗಳ ಕಾಲ ನಮ್ ಕಸ್ಟಡಿ ಕೊಡಬೇಕು ಅಂತ ಕೇಳ್ಕೊಂಡಿತ್ತು NIA. ಹಾಗಾಗಿ 18 ದಿನಗಳ ಕಾಲ ಕಸ್ಟಡಿಗೆ ಒಪ್ಪಿಸಲಾಗಿದೆ. ಪಟಿಯಾಲ ಕೋರ್ಟ್ ಮುಂದೆ ನಿನ್ನೆ ಹಾಜರುಪಡಿಸಲಾಗಿತ್ತು ಉಗ್ರ ತಹಾವೂರ್ ರಾಣಾನನ್ನ. ಸದ್ಯ ಈಗ ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ ರಾಣಾನನ್ನ ಇರಿಸಲಾಗಿದೆ NIA ಟೀಮ್ನಿಂದ. ಇನ್ನೇನು ವಿಚಾರಣೆ ಸಹ ಆರಂಭ ಆಗತ್ತೆ. ನಿನ್ನೆ ತಡರಾತ್ರಿವರೆಗೂ ಸಹ ಕೋರ್ಟ್ನಲ್ಲಿ ಮಹತ್ವದ ವಾದ ಪ್ರತಿವಾದ ನಡೀತು. ಯಾಕಂದ್ರೆ ಇದರಿಂದ ಸಾಕಷ್ಟು ಮಾಹಿತಿಯನ್ನ ಪಡೆಯೋದು ಬಾಕಿ ಇದೆ NIA ಇಂದ. ಹಾಗಾಗಿ ಹೆಚ್ಚಿನ ದಿನಗಳ ಕಾಲ ನಮ್ಮ ಕಸ್ಟಡಿ ಕೊಡಿ ಅಂತ NIA ವಾದವನ್ನ ಮಂಡನೆ ಮಾಡಿದೆ. 18 ದಿನಗಳ ಕಾಲ ಹೀಗಾಗಿ NIA ವಶಕ್ಕೆ ನೀಡಲಾಗಿದೆ ರಾಣಾನನ್ನ. ಹಾಗಾದ್ರೆ ರಾಣಾ ವಿರುದ್ಧ ತನಿಖೆ ಹೇಗ್ ನಡೆಸ್ತಾರೆ NIA ಅಧಿಕಾರಿಗಳು ಅಂತ ನೋಡ್ತಾ ಹೋದ್ರೆ, ರಾಣಾ ವಿರುದ್ಧ ಇರುವಂತಹ ಸಾಕ್ಷ್ಯಗಳನ್ನ ಮುಂದಿಟ್ಟು NIA ವಿಚಾರಣೆಯನ್ನ ನಡೆಸುತ್ತೆ. ಪ್ರಕರಣವನ್ನ ತೀವ್ರ ಗತಿಯಲ್ಲಿ ವಿಚಾರಣೆ ನಡೆಸಲಿದೆ. ಬೇಗ ಬೇಗ ವಿಚಾರಣೆಯನ್ನ ನಡೆಸಿ ಮುಗಿಸೋದಕ್ಕೆ ಪ್ಲಾನ್ ಮಾಡ್ಕೊಂಡಿದೆ NIA. Ajmal Kasab ತಪ್ಪೊಪ್ಪಿಗೆ ಹೇಳಿಕೆಯ ಮೇಲೆ ರಾಣಾಗೆ ಪ್ರಶ್ನೆಗಳನ್ನ ಕೇಳಲಾಗತ್ತೆ. ಫೋನ್ ಸಂಭಾಷಣೆ ಆಡಿಯೋ ಸ್ಯಾಂಪಲ್ ಅನ್ನ ಮುಂದಿಟ್ಟು ಸಹ ವಿಚಾರಣೆ ನಡೆಸ್ತಾರೆ. ಹೆಡ್ಲಿ ರಾಣಾ ನಡುವಿನ ಇಮೇಲ್ ಮುಂದಿಟ್ಟು ವಿಚಾರಣೆಗೆ ಸಿದ್ಧತೆಯಾಗಿದೆ. ಈ ರೀತಿಯಾಗಿ ರಾಣಾನನ್ನ ವಿಚಾರಣೆ ನಡೆಸೋದಕ್ಕೆ ಎಲ್ಲ ಸಿದ್ಧತೆಗಳು ಸಹ ಆಗಿದೆ. 17 ವರ್ಷಗಳ ನಂತರ ಮುಂಬೈ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ರಾಣಾ ವಿಚಾರಣೆ ನಡೆಸಲಾಗತ್ತೆ. ಈಗಾಗಲೇ ಎಲ್ಲ ತಯಾರಿಗಳು ಸಹ ಆಗಿದೆ, ಯಾವ ರೀತಿಯಾಗಿ ವಿಚಾರಣೆಯನ್ನ ನಡೆಸಬೇಕು ಅಂತ. ಅಜ್ಮಲ್ ಕಸಬ್ ತಪ್ಪೊಪ್ಪಿಕೊಂಡಿದ್ದ ಆತನ ಹೇಳಿಕೆಯನ್ನ ಹೀಗಾಗಿ ಮುಂದಿಟ್ಕೊಂಡು ವಿಚಾರಣೆಯನ್ನ ನಡೆಸಲಿದ್ದಾರೆ. ಜೊತೆಗೆ ಫೋನ್ ಸಂಭಾಷಣೆ ಆಡಿಯೋ ಸ್ಯಾಂಪಲ್ ಸಹ ಈಗ NIA ಬಳಿ ಇರೋದ್ರಿಂದಾಗಿ ಅದನ್ನ ಸಹ ಮುಂದಿಟ್ಟು ವಿಚಾರಣೆ ನಡೆಸ್ತಾರೆ. ಹೆಡ್ಲಿ ಹಾಗೆ ರಾಣಾ ಇವರಿಬ್ರು ಸಹ ಸ್ನೇಹಿತರು. ಇವರ ನಡುವೆ ಸಾಕಷ್ಟು ಇಮೇಲ್ ಕಳಿಸಿರುವಂತಹ ವಿಚಾರ ಇದೆಯಲ್ಲ, ಇಮೇಲ್ ವಹಿವಾಟು ನಡೆದಿದೆ, ಅದನ್ನ ಸಹ ಮುಂದಿಟ್ಕೊಂಡು ಈಗ ವಿಚಾರಣೆಯನ್ನ ನಡೆಸೋದಕ್ಕೆ NIA ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೀವ್ರ ಗತಿಯಲ್ಲಿ ವಿಚಾರಣೆಯನ್ನ ನಡೆಸಿ ಆದಷ್ಟು ಬೇಗ ವಿಚಾರಣೆಯನ್ನ ಮುಗಿಸೋದಕ್ಕೆ NIA ತಯಾರಿಯನ್ನ ಮಾಡಿಕೊಂಡಿದೆ. 18 ದಿನ NIA ವಶದಲ್ಲಿರ್ತಾನೆ ರಾಣಾ. ಹಾಗಾಗಿ ಆದಷ್ಟು ಬೇಗ ವಿಚಾರಣೆಯನ್ನ ನಡೆಸೋದಕ್ಕೆ NIA ಎಲ್ಲ ಸಿದ್ಧತೆಗಳನ್ನ ಸಹ ಮಾಡಿಕೊಂಡಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.